ಟೋಪಿ ತೋರ್ಸು. ನಡೆಯೋ ಒಳಗೆ ನಾಯಿ. ನಿನ್ನ ತಪ್ಪಿಸ್ಕೊಳಕ್ ನೋಡ್ತೀನೋ ಮಗನೇ. ಇವತ್ ನಿನ್ನನ್ನು ಬಿಡಲ್ಲ ಕಣ. ಪೊಲೀಸ್ಗೆ ಹೊಡಿತೀನೋ? ನಿನ್ನ ಸಾಯಿಸಿದ್ರು ಕೇಳೋರು ಯಾರು ಇಲ್ಲ ಕಣ.
ಸರ್.
ಅವ್ರ ಹತ್ರ ಹೊಡೆಯೋದು ಸಾಕು ಅಂತ ಹೇಳು. ಅವನಿಗೇನಾದರೂ ಆದರೆ ನಾನೇ ಉತ್ತರ ಕೊಡಬೇಕಾಗುತ್ತೆ.
ಸರ್.
ಮೆಡಿಕಲ್ ಟೆಸ್ಟ್ ಮಾಡಿ ರಿಮೈಂಡರ್ ಫೋಟೋ ಹಾಕಿ ಮ್ಯಾಜಿಸ್ಟರ್ ಮುಂದೆ ಹಾಜರು ಮಾಡಿಸ್ಬೇಕು.
ನೀನೇನಾದರೂ ಹೇಳೋದಿತ್ತ?
ನಾನೇನು ಮಾಡೇ ಇಲ್ಲ ಸರ್.
ಮತ್ತ್ಯಾಕೋ ತಪ್ಪಿಸ್ಕೊಳಕ್ ಪ್ರಯತ್ನ ಪಟ್ಟೆ?
ಟೀಚರ್ ಇದಾರಲ್ಲ,
ಅಲ್ಲಿ ಒಳಗಿದ್ದಾರೆ.
ಇವಾಗ ನೋಡ್ತಾ ಇರಿ.
ಟೀಚರ್ ಜೋಜಿನ ಮತ್ತೆ ಪೊಲೀಸವ್ರು ಹಿಡ್ಕೊಂಡ್ರು.
ಲೈ, ಮರ್ಯಾದೆಯಿಂದ ಇಲ್ಲೇ ಬಿದ್ದಿರೋ.
ಸರಿ.
ಮಮ್ಮಿ, ನೀವು ಬಂದು ಎಷ್ಟೊತ್ತಾಯ್ತು?
ಇಲ್ಲ ಇಲ್ಲ, ಈಗ ಬಂದೆ. ನಿಸಾರ್, ಏನಾಯ್ತು?
ಮೇಡಮ್, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ ಮೇಡಮ್. 2 ದಿನ ಅಲ್ಲೇ ಇರ್ತಾನೆ.
ಅವನ್ನ ಹುಷಾರಾಗಿ ನೋಡ್ಕೊಳ್ಳಿ.
ಸರ್ವೇಲೆನ್ಸ್ ಮಾಡೋಕ್ಕೆ ಜನರನ್ನ ಇಟ್ಟಿದ್ದೀನಿ.
ಸೆಕ್ಯೂರಿಟಿ ಸ್ಟ್ರಾಂಗ್ ಆಗಿರ್ಬೇಕು.
Yes madam.
ಹೋಗೋಣ.
ಹ್ಞೂ.
ಇಲ್ಲಿ ಸ್ವಲ್ಪ ಜ್ಯೂಸ್ ಕುಡಿಯೋಣ, ಹಾಗೆ ಅಂಗಡಿಯಲ್ಲೆಲ್ಲ ಕೇಳ್ಕೊಳ್ಳೋಣ.
ಹಾಂ, ಕುಡಿಯೋದಕ್ಕೆ ಒಂದು ಜ್ಯೂಸ್ ಕೊಡಿ.
ಕೂಲಿಂಗ್ ಇಲ್ಲ, ಪರವಾಗಿಲ್ವಾ?
ಹಾಂ, ಅದು ಈ ಲಾಯರ್ ಬಾಬು ಅವ್ರ ಮನೆಯಲ್ಲಿದೆ
ಅದೇ ಬ್ಯಾಂಕ್ ಹಿಂದೆ, ಅಲ್ಲಿಂದ ಮೂರನೇ ಮನೆ.
ಅಲ್ಲ? ಹಾಂ
ಜೋಜೋ ಅವ್ರ ಅಪ್ಪ ಅಲ್ವಾ?
ಹಾಂ, ಹೌದು. ಜಾಜಿನ ಗೊತ್ತಾ?
ಗೊತ್ತು, ನನಗ್ ಗೊತ್ತಲ್ವಾ ಅವ್ನ್ ಕೇಸ್ ನಡೀತಾ ಇರೋದು. ನೀವೇನಿಲ್ಲಿ?
ಜಾರ್ಜಿ ಕೇಸಲ್ಲಿ ಒಬ್ಬರು ವಕೀಲ್ನ ನೋಡೋದಕ್ಕೆ ಅಂತ ಬಂದಿದ್ದೀನಿ.
ಹೋಗೋರು ನೋಡಿದ್ರಾ?
ಇಲ್ಲ,
ಲಾಯರ್ ಬಾಬುನ ನೋಡಬೇಕು. ನಿನಗೆ ಗೊತ್ತೇನಮ್ಮ?
ಗೊತ್ತು, ಅವ್ರಿಗಿಂತ ಒಳ್ಳೆ ಲಾಯರ್ ಬೋಬನ್. ಇಲ್ಲಿವರ್ಗೂ ಅವ್ರು ತಗೊಂಡಿರೋ ಕೇಸ್ ಯಾವ್ದೂ ಸೋತಿಲ್ಲ.
ನಿಮ್ಮಿಂದ ವಕೀಲರ ಹತ್ರ ಮಾತಾಡ್ಬೋದಾ?
ಶ್ಯೂರ್.
ಬೆಳಗ್ಗೆಯಿಂದ ಕರಿತಾ ಇದ್ದೀನಿ, ಇನ್ನೂ ಫೋನ್ ತೆಗಿತಿಲ್ಲ.
ಎಲ್ಲಮ್ಮ ಯಜಮಾನ್ರು?
ಸ್ಟೇಷನ್ಗೆ ಕರೆದ್ರು ಅಂತ ಟೀಚರು ಅವರು ಹೋಗಿದ್ದಾರೆ.
ಇವತ್ತು ಲಾಯರ್ ಹತ್ರ ಹೋಗ್ಬೇಕಂದ್ರಲ್ವಾ?
ಅಯ್ಯೋ,
ಇವತ್ತು ಬೆಳಗ್ಗೆ ಬರಕ್ಕೆ ಹೇಳಿದ್ರು.
ಹೌದಾ?
ಅವ್ರು ಬರೋದಕ್ಕೆ ಖಂಡಿತವಾಗ್ಲೂ ಲೇಟ್ ಆಗುತ್ತೆ.
ನೀವು ಹೋಗಿ ಬೇಗ ರೆಡಿಯಾಗಿ ಬನ್ನಿ, ಲಾಯರ್ ಹತ್ರ ಹೋಗ್ಬೇಕು.
ಸರಿ.
ನೀವಿಬ್ರು ಲಾಯರ್ ಹತ್ರಕ್ಕೆ ಹೋಗಿ, ಸ್ಟೇಷನ್ಗೆ ಹೋಗಿ ಮಾತು ಕುಟ್ಟಿ ಮತ್ತೆ ಮೇಷ್ಟ್ರನ್ನ ಕರ್ಕೊಂಬರ್ತೀನಿ.
ಸರಿ ಆಯ್ತಪ್ಪ.
ಹ್ಞೂ.
ಒಳಗ್ ಬನ್ನಿ, ಕೂತ್ಕೊಳ್ಳಿ.
ಅಡ್ವೊಕೇಟ್ ಸೌಮ್ಯ ಅವರಿಂದ ಬೆಳಗ್ಗೆ ಫೋನ್ ಮಾಡಿಸಿದ್ವಿ.
ಸ್ಟೀಫನ್ ಕೊಲೆ ಕೇಸಲ್ಲಿ ಅಕ್ಯೂಸ್ಡ್ ಜಾನ್ ಅವ್ರ ಪೇರೆಂಟ್ಸ್ ಅಲ್ವಾ ನೀವು?
ಹೌದು, ಇವರು ಜಾರ್ಜಿ ಅವರಮ್ಮ, ನಾನು ಇವ್ರ ಫ್ಯಾಮ್ಲಿಗೆ ಬೇಕಾದವನು.
ಬೆಳಗ್ಗೆನೇ ನಮ್ಮ ಮನೆಯವ್ರಿಗೆ ಸ್ಟೇಷನಲ್ಲಿ ಬರೋಕೆ ಹೇಳಿದ್ರು. ಅವ್ರು ಅಲ್ಲಿ ಹೋಗಿದ್ದಾರೆ.
ಜಾರ್ಜ ಈ ಕೊಲೆ ಮಾಡಿರೋದಾ?
ಅಯ್ಯೋ, ನನ್ನ ಮಗ ಅಂಥವ್ನಲ್ಲ ಸರ್. ನಿಜವಾಗ್ಲೂ ಅವ್ನು ಕೊಲೆ ಮಾಡಿರೋದಿಲ್ಲ, ಅವನಂಥವ್ನಲ್ಲ. ಹೇಗಾದ್ರೂ ಅವನ್ನ ಕಾಪಾಡಿ.
ಜಾರ್ಜ್ನ ಹೇಗಾದರೂ ಕಾಪಾಡ್ಬೋದಲ್ವ ಸರ್?
ನೀವು ಧೈರ್ಯವಾಗಿರಿ, ಅವನಿಗೆ ಏನೂ ಆಗೋದಿಲ್ಲ. ಜಾರ್ಜ್ಗೋಸ್ಕರ ನಾನು ವಾದ ಮಾಡ್ತೀನಿ. ಮೊದಲು ನಾನು ಈ ಕೇಸ್ನ ಸ್ವಲ್ಪ ಸ್ಟಡಿ ಮಾಡ್ತೀನಿ.
ಹ್ಮ್.
ಬಾ.
ನಾನು ತಪ್ಪಿಸ್ಕೊಳಕ್ಕಾಗಲ್ಲಮ್ಮ, ಯಾರೋ ಸಿಕ್ಕಾಕ್ಸಿದ್ದಾರೆ. ಅಪ್ಪಣ್ಣ. ಲೋ ತಮ್ಮ, ನೀನ್ ಚಿಂತೆ ಮಾಡಬೇಡ್ವೋ. ನಾವೀಗ ಒಬ್ಬ ಒಳ್ಳೆ ಲಾಯರ್ ನೋಡಿದೀವಿ.
ಮಗನೇ.
ಸಾಕು ನಡಿಯಪ್ಪ.
ಸರ್ ಸರ್ ಒಂದ್ ನಿಮಿಷ ಸರ್. ಅಪ್ಪ ಎಲ್ಲಿ ಬರ್ಲಿಲ್ವಾ?
ಅದಲ್ಲಪ್ಪ, ನಿಮ್ಮಪ್ಪನ ಕಣ್ಣಲ್ಲಿ ನೀನು ಈ ಥರ ನೋಡೋಕ್ಕಾಗಲ್ಲ, ಅದಕ್ಕೆ ಅವನು ಬಂದಿಲ್ಲ.
ಆಯ್ತು, ಟೈಮ್ ಆಯ್ತು, ನಡಿ ನಡಿ. ಮನೆಯವ್ರ ಮುಂದೆ ಅಳೋ ಥರ ನಾಟಕ ಮಾಡೋದು, ಸುಮ್ಮನೆ ಬಾರ.
ಜಾರ್ಜಿ ಅವರಪ್ಪ ಬರಲಿಲ್ವಾ? ಬೆಳಗ್ಗೆ ಎದ್ದು ಹೊರಟ್ರಂತೆ.
ಈಗ ಹಬ್ಬದ ಸಮಯ ಅಲ್ವಾ, ಅದಕ್ಕೆ ಬರಲ್ಲ ಅಂತ ಹೇಳಿದ್ರು.
ವ್ಯಾಪಾರ ತುಂಬಾ ಕಡಿಮೆ, ಅದಕ್ಕೆ ಕೊಡೋದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ನೀವು ನಿಧಾನಕ್ಕೆ ಕೊಡ್ಬೋದಿತ್ತು, ಅರ್ಜೆಂಟ್ ಏನೂ ಇರಲಿಲ್ಲ. ಮೊದಲು ನಿಮ್ಮ ಕೆಲಸ ಎಲ್ಲ ಮುಗೀಲಿ.
ಬೇಡ ಟೀಚರ್, ನಾನು ಎಲ್ಲದನ್ನು ನಿಲ್ಲಿಸ್ತೀನಿ. ಜಾರ್ಜಿಗೆ ಮದುವೆ ಮಾಡಿಸಿ ಎಲ್ಲ ನಿಲ್ಲಿಸ್ಬೇಕು ಅಂತ ಅವತ್ತೇ ನಿರ್ಧಾರ ಮಾಡಿದ್ದೀನಿ. ಆದರೆ ನಾವು ಅಂದ್ಕೊಂಡಿದ್ಯಾವುದೂ ನಡೀತಾ ಇಲ್ವೇ ಈಗ. ಆದರೆ ಜಾರ್ಜ್ ಬಗ್ಗೆ ಯೋಚನೆ ಮಾಡಿದ್ರೆ.
ನೀವು ಚಿಂತೆ ಮಾಡಬೇಡಿ, ನಿಜ ಏನು ಅಂತ ಆದಷ್ಟು ಬೇಗ ಗೊತ್ತಾಗುತ್ತೆ. ಜಾರ್ಜ್ ವಾಪಸ್ ಬರ್ತಾನೆ.
ನನ್ನ ಮಗಳಿಗೆ ಅವಳಿಗೆ ಏನೇನು ಬೇಕೆಲ್ಲ ಕೊಟ್ಟು ಮದುವೆ ಮಾಡಿಸ್ದೆ. ಬಂದಿದ್ದ ಸಂಬಂಧ ಸರಿ ಇಲ್ಲ ಅಂತ ಆಮೇಲೆ ನಂಗೆ ಗೊತ್ತಾಗಿತ್ತು. ಜಾತಿ ಮತ ಏನು ನೋಡಿದೆ, ನನ್ನ ಮಗಳು ಇಷ್ಟಪಟ್ಟಿದ್ದಕ್ಕೆ ಜಾರ್ಜಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡೆ. ನಿಮಗೆ ಬೇರೆ ಬೇಕಾಗಿರೋ ಹುಡುಗ ಅವನು. ಆದರೆ ಈಗ ನೋಡಿದ್ರೆ
ನಾಳೆಗೆ ಟೀಚರು ಕುರುಪ್ನ ಕರ್ಕೊಂಡು ಜೋಯಿ ಕೋರ್ಟಿಗೆ ಬರ್ತಾನೆ. ಇನ್ಮೇಲೆ ಎಲ್ಲ ಆ ದೇವ್ರ ಕೈಲೇ ಇದೆ.
ನಮ್ ಮಗ ಖಂಡಿತ ಯಾವ ತಪ್ಪು ಮಾಡಿಲ್ಲ.
ಇಲ್ಲ, ನನ್ನ ಮಗ ಮಾಡಿರಲ್ಲ. ದೇವ್ರೇ.
ಅಯ್ಯೋ. ಜಾರ್ಜ್, ಜಾರ್ಜ್, ಜಾರ್ಜ್ ಸರ್, ನನ್ ಜಾರ್ಜ್, ಜಾರ್ಜ್, ಜಾರ್ಜ್.
ಹೋಗಮ್ಮ ಹಿಂದೆ. ಆಯ್ತಾಯ್ತು, ಹಿಂದೆ ಹೋಗು. ಹಿಂದೆ ಹೋಗು ಅಂತ ಹೇಳ್ದೆ ತಾನೆ. ನಡಿಯೋ.
ಬೋವನ್ ಸರ್ ಅವರೇ ತಗೊಂಡಿರೋ ಕೇಸ್ ಇದು. ಅವ್ರು ಖಂಡಿತ ಬಂದು ಹಾಜರಾಗ್ತಾರೆ.
ಹಿಂದೆನೆ ಬರ್ತಾ ಇರೋ, ನಡಿಯೋ.
ರೀ, ನಮ್ ಮಗ ಜಾರ್ಜಿ.
ಇಲ್ಲಿ ನೋಡಿ, ನೀವಿವಾಗ ಅಲ್ಲಿಗೆ ಹೋಗಬೇಡಿ, ನೀವಿಲ್ಲೇ ಇರಿ, ಆಯ್ತಾ?
ಮೇಸ್ಟ್ರೆ, ನಾನೇನು ಮಾಡಿಲ್ಲ ಮೇಸ್ಟ್ರೆ, ಎಲ್ಲರೂ ಸೇರಿ ಸಿಕ್ಕಾಕ್ಸ್ಬಿಟ್ಟಿದ್ದಾರೆ ಮೇಸ್ಟ್ರೆ.
ನೀನು ಭಯ ಪಡಬೇಡ, ಎಲ್ಲ ನಮ್ಮ ಲಾಯರ್ ನೋಡ್ಕೋತಾರೆ.
ಸರಿ, ಆಯ್ತಾಯ್ತು, ನಡಿ ನಡಿ ನಡಿಯೋ.
ನಡಿಯೋ.
ಮೇಸ್ಟ್ರೆ.